Hi friends, welcome to my channel Vlogs by Kannadathi. ನಾನು ನಿಮ್ಮ ಮನೆ ಮಗಳು ಕನ್ನಡತಿ ಫ್ರೆಂಡ್ಸ್ ಮಾತಾಡ್ತಿರೋದು. ಸೊ ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿ. ನಾನು ಇವತ್ತೊಂದು ರೆಸಿಪಿ ಜೊತೆ ಬಂದಿದ್ದೀನಿ. ಅದೇನೆಂದರೆ ಬಾದಾಮ್ ಪುರಿ. ಬಾದಾಮ್ ಪುರಿ ಕೆಲವೊಂದು ಫಂಕ್ಷನ್ಸ್ಗಳಲ್ಲಿ, ಚಿಕ್ಕ ಚಿಕ್ಕ ಮನೆ ಫಂಕ್ಷನ್ಗಳಲ್ಲಿ ಮಾಡ್ಕೊಳ್ತಾರೆ. ಸೊ ನಾನಿವತ್ತು ಬಾದಾಮ್ ಪುರಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್.
ಸೊ ನಿಮಗೆ ಮನೇಲೇ
ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಇಲ್ಲಿದೆ. ಒಂದು maida ಹಿಟ್ಟು, ಕೊಬ್ಬರಿ ತುರಿ, ಕಲರು, ಫುಡ್ ಕಲರ್ ಫ್ರೆಂಡ್ಸ್, ಸ್ವಲ್ಪ ಉಪ್ಪು. ಫ್ರೆಂಡ್ಸ್, ಇವಾಗ ಇವಾಗ ಬಾದಾಮ್ ಪುರಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೆ ಇವಾಗ ಒಂದು ಗ್ಲಾಸು ಇಷ್ಟು ಮೆಜರ್ಮೆಂಟಷ್ಟು, ಒಂದು ಮೆಜ ಒಂದು ಕಪ್ಪಷ್ಟು ನಾನು maida ಹಿಟ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಒಂದು ಕಪ್ಪಷ್ಟು ತೊಗೊಂಡೆ ಫ್ರೆಂಡ್ಸ್. ಅದ್ರ ಜೊತೆಗೆ ಇಷ್ಟು ಒಂದೂವರೆ ಕಪ್ಪಷ್ಟು ತೊಗೊಳ್ತಾನೆ. ಇದರಿಂದ ನಮಗೆ ಒಂದು ಹತ್ತರಿಂದ ಹದಿನೈದು ಬಾದಾಮ್ ಪುರಿ ಆಗ್ತದೆ ಫ್ರೆಂಡ್. ಒಂದೂವರೆ ಕಶ್ ಕಪ್ಪಷ್ಟು maida ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಹಾಕ್ತಾಯಿದ್ದೀನಿ. ಸೊ ಕಲರ್ ಅದು ನಿಮ್ಮ ಹತ್ರ ಫುಡ್ ಕಲರ್ ಇಲ್ಲಾಂದರೆ ಅರಿಶಿನ ಪುಡಿ ಬೇಕಾದರೂ ಹಾಕೋಬೋದು ಫ್ರೆಂಡ್ಸ್. ಅರಿಶಿನ ಪುಡಿ ಹಾಕೋದ್ರಿಂದ ನಮಗೆ ಕಲರ್ ಸ್ವಲ್ಪ ಚೇಂಜ್ ಇರುತ್ತೆ. ಸೊ ಬಾದಾಮ್ ಪುರಿ ಕಲರ್ ಬರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕೋದ್ರಿಂದ ನಾವೆಲ್ಲ ಯಾವುದೇ ಒಂದು ರೆಸಿಪಿ ಮಾಡ್ತಾಯಿದ್ದೀವಿ ಅಂದರೆ ಉಪ್ಪು ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ಸೊ that ನಾನು ಉಪ್ಪು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದಕ್ಕೆ maida ಹಿಟ್ಟು, ಸ್ವಲ್ಪ ಫುಡ್ ಕಲರು, ಸ್ವಲ್ಪ salt ಹಾಕಿದ್ದೀನಿ ಫ್ರೆಂಡ್ಸ್. ಇದು ಕಲಿಸ್ಕೊಳ್ಳೋಕ್ಕೆ ಸ್ವಲ್ಪ ನಾವು ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಅಥವಾ ತುಪ್ಪ ಎರಡೂ. ಸೊ ಎಣ್ಣೆ ಕಾಯಿಸ್ಕೊಂಡಿದ್ದೀನಿ ಫ್ರೆಂಡ್ಸ್.
ಹಾಕ್ಬೋದು.
ಎಣ್ಣೆ ಮತ್ತು ತುಪ್ಪ ಎರಡೂ ಹಾಕೋದ್ರಿಂದ ನಮಗೆ ಬಾದಾಮ್ ಪುರಿ ಕ್ರಿಸ್ಪಿಯಾಗಿ ಬರುತ್ತೆ, ಪ್ಲಸ್ ಸಾಫ್ಟಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಎಣ್ಣೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಬೇಕಾದ್ರೆ ನೀವು ತುಪ್ಪನೂ ಆ್ಯಡ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಸ್ವಲ್ಪ ಉಂಡೆ ಉಂಡೆ ಥರ ಆಗಬೇಕು. ನಾನು ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ ಹೆಂಗಂತ. ಫ್ರೆಂಡ್ಸ್ ನೋಡಿ, ನಾನು ಈ ಅದಕ್ಕೆ ಕಲಿಸ್ಕೊಂಡಿದ್ದೀನಿ. ಇದು ಬರೀ ಜಸ್ಟ್ ಎಣ್ಣೆ ಹಾಕಿದ್ದೀನಿ ಅಷ್ಟೇ, ಬೇರೆ ನೀರೇನೂ ಹಾಕಿಲ್ಲ. ಸೊ ಎಣ್ಣೆ ಹಾಕಿ ಕಲಿಸ್ಕೊಳ್ಳುವಾಗ ಫ್ರೆಂಡ್ಸ್ ಉಂಡೆ ಥರ ಬರಬೇಕದು. ಆವಾಗ ಅನಿಸುತ್ತೆ, ಆವಾಗ ಗೊತ್ತಾಗುತ್ತೆ ನಮಗೆ ಕರೆಕ್ಟಾಗಿ ಬಂದಿದೆ ಅಂತ. ಸೊ ಈ ಅದಕ್ಕೆ ಕಲಿಸ್ಕೊಂಡಿಟ್ ಇವಾಗ ಇದಕ್ಕೆ ಸ್ವಲ್ಪ ನೀರು ಕಲ್ ಹಾಕ್ಕೊಂಡು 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 ಕಲಿಸ್ಕೋಬೇಕು ಫ್ರೆಂಡ್ಸ್. ಎಷ್ಟು ಬೇಕು ಅಷ್ಟು ಹಾಕಬೇಕು. ನೀರು ಹಾಕ್ಕೊಂಡು ಫ್ರೆಂಡ್ಸ್ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು ಫ್ರೆಂಡ್ಸ್. ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಕಲಿಸ್ಕೊಂಡು ಅದು ಪೂರಿ ಹಿಟ್ಟಿನ ಹದಕ್ಕೆ ಬರಬೇಕು ಫ್ರೆಂಡ್ಸ್. ಪೂರಿ ಹಿಟ್ಟಿನ ಹದ ಅಂದರೆ ನಿಮ್ಗೆ ಗೊತ್ತಿರುತ್ತೆ, ನಾವು ಚಪಾತಿ ಪೂರಿ ಎಲ್ಲ ಮನೇಲಿ ಮಾಡ್ಕೊಳ್ತೀವಲ್ಲ, ಸೊ ಸೇಮ್ ಅದೇ ಅದಕ್ಕೆ ಬರಬೇಕು ಫ್ರೆಂಡ್ಸ್. ಈ ಹದಕ್ಕೆ ನಾನು ಕಲಸಿಟ್ಕೊಂಡಿದ್ದೀನಿ. ಸೊ ಇದು ಕಲಸಿದ ಮೇಲೆ ಸ್ವಲ್ಪ ನೀವು ನಾದಬೇಕು ಚೆನ್ನಾಗಿ. ಚೆನ್ನಾಗಿ ನಾದ್ಕೊಳ್ಳೋದ್ರಿಂದ ಸ್ವಲ್ಪ ನಮಗೆ ಅದು ಬಾದಾಮ್ ಪುರಿ ಕ್ರಿಸ್ಪಿಯಾಗಿ ಸಾಫ್ಟಾಗಿ ಬರುತ್ತೆ. ಈ ರೀತಿ ನಾದ್ಕೋಬೇಕು ಫ್ರೆಂಡ್ಸ್, ಚೆನ್ನಾಗಿ ನಾದ್ಕೊಳ್ಬೇಕು. ಈ ಥರ ನಾನು ಕಲಸಿಟ್ಕೊಂಡಿದ್ದೀನಿ.
ನೋಡಿ ಫ್ರೆಂಡ್ಸ್,
ನಿಮ್ಗೆ ಗೊತ್ತಾಗ್ತಿದೆ ನಾನು ಯಾವ್ಯಾವುದಕ್ಕೆ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ ಅಂತ. ಇದನ್ನು ನಾವು ಈಗ ಒಂದು ಹತ್ತು ಐದರಿಂದ ಹತ್ತು ನಿಮಿಷ ನೆನ್ಕೊಳಕ್ಕೆ ಬಿಡಬೇಕು. ಅಷ್ಟರಲ್ಲಿ ಸಕ್ಕರೆ ಪಾಕ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಅದು ನಿಮ್ಗೆ ತೋರಿಸ್ತೀನಿ. ಹಿಟ್ಟೆಲ್ಲ ನಾದಿಟ್ಕೊಂಡಿದ್ದೀವಿ. ಅದೊಂದು ಹತ್ತು ನಿಮಿಷ ಬಿಟ್ಟರೆ ನೆನ್ಕೊಳ್ಳುತ್ತೆ ಚೆನ್ನಾಗಿ. ಸೊ ಅಷ್ಟರಲ್ಲಿ ನಾವು ಸಕ್ಕರೆ ಪಾಕ ಮಾಡಿ ಸಕ್ಕರೆ ಇಷ್ಟು ಒಂದು ಒಂದು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ ಫ್ರೆಂಡ್ಸ್.
ಇಟ್ಕೊಳ್ಳೋಣ.
ಒಂದೂವರೆ ಕಪ್ಪಷ್ಟು ಮೈದಾಗೆ ಒಂದು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಸೇಮ್ ಮೆಷರ್ಮೆಂಟ್ ಕಪ್ಪು ಫ್ರೆಂಡ್ಸ್, ಅಷ್ಟೇ ತೊಗೊಳ್ತಾ ಇದ್ದೀನಿ. ಒಂದೂವರೆ ಕಪ್ಪು maida, ಒಂದೂವರೆ ಕಪ್ಪಷ್ಟು ಸಕ್ಕರೆ ತೊಗೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ನಿಮ್ಮ ಕ್ವಾಂಟಿಟಿಗೆ ನಿಮ್ಗೆ ಎಷ್ಟು ಬೇಕು ನೋಡಿ ಅಷ್ಟು ನೀವು ತೊಗೊಳ್ಳಿ ಫ್ರೆಂಡ್ಸ್, ಇದು ಸಕ್ಕರೆಗೆ ನೀರು ಮಿಕ್ಸ್ ಮಾಡಿ ಕಾಯಕ್ಕಿಟ್ಟರೆ ಅದು ಬೇಗ ಕಾಯಲ್ಲ ಫ್ರೆಂಡ್ಸ್.
ಫಸ್ಟು ನಾವು
ಸಕ್ಕರೆ ಪಾಕ ಬರೋಕ್ಕೆ ಸುಮಾರು ಟೈಮ್ ತೊಗೊಳುತ್ತೆ. ಸೊ that ನಾವು ಇದನ್ನು ಕರಗಿಸ್ಕೊಂಡು ಪಾಕ ಮಾಡ್ಕೊಳ್ಳೋದ್ರಿಂದ ಈಸಿಯಾಗಿ ಪಾಕ ಬರುತ್ತೆ. ಪಾಕ ಅಂದರೆ ಒಂದು ತುಂಬ ಸಕ್ಕರೆ ಪಾಕ ತೊಗೊಳೋದು ಬೇಡ, ಒಂದು ಅಂಟಿ ಹೋಗ್ಬೇಕಷ್ಟೆ, ಒಂದಳೆ ಅಂತಾರಲ್ಲ, ಸೊ ಆ ಥರ ತೊಗೊಳ್ಬೇಕು. ನಾನು ಇದನ್ನು ಕರಗಿಸ್ಕೊಳ್ತೀನಿ ಫ್ರೆಂಡ್. ಅಷ್ಟರಲ್ಲಿ ನಾವು ಬಾದಾಮ್ ಪುರಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಕೊಂಡಿದ್ದೀನಿ ನಾವು ಒಂದು ಐದರಿಂದ ಹತ್ತು ನಿಮಿಷ ಮಾಡಿಕೊಂಡ್ರೆ ಸಕ್ಕರೆ ಪಾಕ ಒಂದು ಸ್ವಲ್ಪ ಕರ್ಗಿರೋ ಥರ ಬರುತ್ತೆ.
ಸಕ್ಕರೆ ಪಾಕ
ಸೊ ಒಂದು ಹದಿನೈದು ನಿಮಿಷ ಮಾಡಿಕೊಂಡ್ರೆ ನಿಮಗೆ ಒಂದೆಳೆ ಅಷ್ಟು ಬರುತ್ತೆ ಫ್ರೆಂಡ್ಸ್. ಒಂದೆಳೆ ಸಕ್ಕರೆ ಪಾಕ ಅಂದರೆ ನಮಗೆ ಕೈಯಲ್ಲಿ ಅಂಟಿ ಮತ್ತೆ ಹೋಗ್ಬೇಕದು, ರಿಟರ್ನ್ ಹೋಗ್ಬೇಕು ಫ್ರೆಂಡ್ಸ್.
ಅಂಟಿ
ಆ ಥರ ಅದು ಹೆಂಗಂತ ನಾನು ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನೋಡಿ ಅದು ಹತ್ತು ನಿಮಿಷ ನೆಂದಿದೆ ಫ್ರೆಂಡ್ಸ್. ಸ್ವಲ್ಪ ನಾದ್ಕೊಳ್ಬೇಕು, ಯಾಕಂದರೆ ಅದು ಸ್ವಲ್ಪ ಮೇಲ್ಗಡೆ ಎಲ್ಲ ಹೊರಟು ಹೊರಟು ಬಂದಿರುತ್ತೆ. ಸೊ ನಾದ್ಕೊಳ್ಳೋದ್ರಿಂದ ಸಾಫ್ಟಾಗಿ ಬರುತ್ತೆ ಫ್ರೆಂಡ್ಸ್. ಹಿಂಗೆ ನಾದ್ಕೊಂಡು ಒಂದು ನಿಂಬೆಹಣ್ಣಷ್ಟು ದಪ್ಪ ಇರಬೇಕು ಪೂರಿ ಮಾಡ್ಕೊಳ್ಳೋ ಆ ಥರ ನೋಡಿ ಇಷ್ಟಿರಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ನಿಂಬೆಹಣ್ಣು ನಿಂಬೆಹಣ್ಣಷ್ಟು ಗಾತ್ರದ ತೊಗೊಂಡು ಉಂಡೆ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಒಂದೊಂದು ಸಲ ಐದೈದು ಮಾಡಿಕೊಂಡ್ರೆ ಸೊ ಈಸಿಯಾಗಿ ನಾವು ಮಾಡ್ಕೊಳ್ಬೋದು. ಸೊ that ಅದು ಒಣಗೋದು ಇಲ್ಲ, ಒಣಗಿದ್ರೆ ಡ್ರೈ ಆದರೆ ನಮಗೆ ಕರ್ಕೊಳ್ಳೋಕ್ಕೆಲ್ಲ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಇದು ಐದೈದು ಮಾಡಿಕೊಂಡು ಕರ್ಕೊಳ್ತೀನಿ ಫಸ್ಟ್ ಫ್ರೆಂಡ್ಸ್. ಉಂಡೆ ಎಲ್ಲ ಮಾಡ್ಕೊಂಡಿದ್ದೀನಿ ಈ ಥರ. ಸೊ ಈ ಥರ ಉಂಡೆ ಮಾಡಿಕೊಂಡು ನಾವು ಇದು ಕೌಂಟ್ರ್ ಟಾಪ್ ಮೇಲೆ ನಾನು ಉಜ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಕೌಂಟ್ರ್ ಟಾಪ್ ಮೇಲೆ ಉಜ್ಕೊಳ್ಳೋದ್ರಿಂದ ನನಗೆ ಈಸಿಯಾಗಿ ಲಟ್ಸ್ಕೋಬೋದು, ಅದ್ರ ಜೊತೆ ಮತ್ತೆ ಇದು ಮಾಡ್ಬೋದು ನೋಡಿ. ಉಜ್ಕೋಬೇಕು, ನಿಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ, ಲೈಕ್ ನೀವು ನೋಡಿರ್ತೀರಲ್ವಾ ಪುರಿ ಎಷ್ಟು ಸೈಜ್ ಬರುತ್ತೆ ಅದು ನಾಲ್ಕು ಫೋಲ್ಡ್ ಮಾಡಬೇಕಷ್ಟೇ ನಾವು.
ಒಂದು ಅರ್ಧಕ್ಕೆ
ಇನ್ನೊಂದು ಟ್ರಯಾಂಗಲ್ ಶೇಪಿಂಗ್ ಮಾಡಬೇಕು ಫ್ರೆಂಡ್ಸ್.
ಹೀಗೆ
ಹಿಂಗೆ ಹರ್ಕೊಂಡಿರೋದನ್ನ ಫೋಲ್ಡ್ ಮಾಡಬೇಕು ಫ್ರೆಂಡ್ಸ್. ಫೋಲ್ಡ್ ಮಾಡಿ ಅರ್ಧಕ್ಕೆ, ಅದ್ರ ನೆಕ್ಸ್ಟು ಮತ್ತೆ ಫೋಲ್ಡ್ ಮಾಡಬೇಕು. ಒಂದು ಫೋಲ್ಡ್ ಮಾಡಿದರೆ ನಿಮ್ಗೆ ಶೇಪ್ ಬರೋದು.
ಬಾದಾಮ್ ಪುರಿ
ಇದು ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್ ಹೆಂಗೆ ಬರ್ತಾಯಿದೆ ಅಂತ, ಈ ಥರ ಶೇಪ್ ಬರುತ್ತೆ ನೋಡಿ. ಇದಕ್ಕೆ ನಾವು ಯಾವುದೇ ರೀತಿ ಪ್ರೆಸ್ಸಿಂಗ್ ಏನು ಮಾಡೋದು ಬೇಡ, ಜಸ್ಟ್ ಅದನ್ನು ಫೋಲ್ಡ್ ಮಾಡಿ ಉಜ್ಕೊಂಡ್ರೆ ಒಂದೆರಡು ಸಲ ಕರೆಕ್ಟ್ ಆಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಉಂಡೆ ಏನು ಮಾಡ್ಕೊಂಡಿದ್ದೆ ಈ ಥರ ಹರ್ಕೊಂಡು ಉಜ್ಕೊಂಡು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್.
ನಾನು
ನೋಡ್ತಿದ್ದೀರಲ್ಲ ಹೆಂಗೆ ಬಂದಿದೆ ಅಂತ.
ಸೊ ಈ ಶೇಪ್
ಶೇಪಲ್ಲಿ ನೀವು ಉಜ್ಕೊಂಡು ಇಟ್ಕೊಳ್ಬೇಕು. ಸೊ ಇದನ್ನು ಇವಾಗ ನಾವು ಎಣ್ಣೆಲಿ ಕರ್ಕೋಬೇಕು ಫ್ರೆಂಡ್ಸ್. ನಾನು ಅದನ್ನು ತೋರಿಸ್ತೀನಿ ಫ್ರೆಂಡ್ಸ್. ಒಂದು ಬಾಣಲಿಯಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ, ಅದು ಕಾಯ್ತಿದೆ. ಇವಾಗ ಬಾದಾಮ್ ಪುರಿ ಹಾಕ್ಬಿಟ್ಟು ಕರಿಯೋಣ ಫ್ರೆಂಡ್ಸ್, ಕರ್ಕೊಳ್ಳೋಣ ಫಸ್ಟು. ಫ್ರೆಂಡ್ಸ್, ಒಂದೊಂದೇ ಬಾದಾಮ್ ಪುರಿ ನಾವೇನು ಅರ್ದು ಇಟ್ಕೊಂಡಿದ್ವಿ ಆ ಥರ ನಾನು ನಾಲ್ಕು ನಾಲ್ಕು ಫ್ರೆಂಡ್ಸ್, ನಾಲ್ಕು ಐದು ಹಾಕ್ಕೊಳ್ಳೋದ್ರಿಂದ ಫ್ರೀಯಾಗೂ ಬೇಯುತ್ತೆ ನೋಡಿ.
ಕೊಡ್ತೀನಿ ಕೊಟ್ಬಿಟ್ಟು
ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಹೇಗೆ ಬಂದಿದೆ ಅಂತ. ಫ್ರೆಂಡ್ಸ್, ನೀಟಾಗಿ ಬೇಯಿಸ್ಕೊಳ್ಬೇಕು ಒಳಗಡೆ ಎಲ್ಲ, ಯಾಕಂದರೆ ಅದು ನಾಲ್ಕು ಫೋಲ್ಡ್ ಮಾಡಿರ್ತೀವಲ್ಲ ಫ್ರೆಂಡ್ಸ್, ಅದು ಫುಲ್ ಒಳಗಡೆ ಎಲ್ಲ ಬೇಯಬೇಕು. ಒಂದು ಐದರಿಂದ ಒಂದು ನಾಲ್ಕರಿಂದ ಐದು ನಿಮಿಷ ಅಷ್ಟು ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೇಯ್ತವೆ ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ಏಲಕ್ಕಿ ಹಾಕಿರೋದು ಮರ್ತೋಗಿದೆ ಫ್ರೆಂಡ್ಸ್. ಸೊ ನೀವು ಇವಾಗ ಏನು ಮಾಡ್ತೀರಾ ಅಂದರೆ, ಇದು ಕಾಯುವಾಗಲೇ ಸ್ವಲ್ಪ ಏಲಕ್ಕಿ ಹಾಕ್ಕೊಳ್ಳಿ, ಟೇಸ್ಟ್ ವೈಸ್ ಚೆನ್ನಾಗಿ. ಪಾಕ ನೋಡಿದ್ರಲ್ಲ, ಒಂದೆಳೆ ಪಾಕ, ಒಂದೆಳೆ ಪಾಕ ಅಂದರೆ ಫುಲ್ ಬರಬಾರ್ದು, ಈ ಥರ ಜಸ್ಟ್ ಅಂಟಿ ಹೋಗಬೇಕು, ಬ ಮತ್ತೆ ಹೋಗಬೇಕದು. ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್ ನಿಮಗೆ? ಈ ಥರ ಬರಬೇಕು. ಕೊಂಡಿರೋ ಪೂರಿ ಇದೆ ಫ್ರೆಂಡ್ಸ್. ಇದು ಏನಂದರೆ ಬಿಸಿ ಇರುತ್ತೆ, ಪಾಕ ಕೂಡ ಬಿಸಿ ಇರುತ್ತಲ್ವ, ಸೊ ಬಿಸಿ ಇದ್ದಾಗಲೇ ಹಾಕೋಕ್ಕೆ ಹೋಗಬಾರ್ದು. ನೋಡಿ ಹೆಂಗೆ ಬಂದಿದೆ, ನಿಮ್ಗೆ ಗೊತ್ತಾಗ್ತಿದೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ತಣ್ಣಗಾದ್ಮೇಲೆ ಪಾಕದಲ್ಲಿ ಹಾಕಬೇಕು ಫ್ರೆಂಡ್ಸ್.
ಅದು ತಣ್ಣಗೆ
ಫ್ರೆಂಡ್ಸ್, ಪಾಕ ಆಗಿದೆ ಪಾಕ ಎಲ್ಲ. ಸೊ ಇವಾಗ ನಾನು ಬಾದಾಮ್ ಪುರಿನ ಅದರಲ್ಲಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್.
ನೋಡ್ತಾ
ಇದ್ದೀರಾ, ಮತ್ತು ಟೆಕ್ಸ್ಚರ್ ಕೂಡ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಅದನ್ನು ಅದರಲ್ಲಿ ಹಾಕಿ ಜಸ್ಟ್ ಒಂದೆರಡು ಸಲ ಒಂದು ಸ್ವಲ್ಪ ನೀರು ಹಾಕಬೇಕು ಫ್ರೆಂಡ್ಸ್, ಮತ್ತು ಮಗ್ಚಿ ಹಾಕಬೇಕು, ಯಾಕಂದರೆ ಎರಡೂ ಕಡೆ ಅದು ಪಾಕ ಬ ಹೋಗಬೇಕಲ್ಲ. ಸೊ ಎರಡೂ ಕಡೆ ಹಾಕ್ಕೊಂಡು ನಾನು ಎರಡು ಬ್ಯಾಚ್, ಒಂದು ಬ್ಯಾಚು ಐದರಂಗೆ ಎರಡು ಬ್ಯಾಚ್ ಮಾಡ್ಕೊಂಡಿದ್ದೀನಿ.
ಇದ್ದೀನಿ ಫ್ರೆಂಡ್ಸ್ ಮಾಡ್ಕೊ
ಒಂದು ಎರಡೆರಡು ಸ್ವಲ್ಪ ನೆನ್ಕೊಳ್ಬೇಕದು.
ನಿಮಿಷ
ನೆನ್ಕೊಂಡಷ್ಟು ನಮಗೆ ಇದು ಸಕ್ಕರೆ ಪಾಕ ಏನಿದೆ ಅದು ಸೊ ಆವಾಗ ಜ್ಯೂಸಿ ಜ್ಯೂಸಿಯಾಗಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಟೇಸ್ಟ್ ವೈಸ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ಅದ್ರಾಗ ಹೋಗುತ್ತೆ ಒಳಗಡೆ. ನಾ
ನೀವು ಒಂದು ಸಲ ಒಮ್ಮೆ ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ, ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಸಕ್ಕರೆ ಪಾಕದಲ್ಲಿ ಹಾಕಿ ಎರಡೂ ಕಡೆ ಡಿಪ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಎರಡೂ ಕಡೆ ಸಕ್ಕರೆ ಪಾಕ ಹಾಕಿದ್ದೀನಿ. ಇದಕ್ಕೆ ಕೊಬ್ಬರಿಯಿಂದ ಗಾರ್ನಿಷ್ ಮಾಡಬೇಕು ಫ್ರೆಂಡ್ಸ್. ಕೊಬ್ಬರಿಯಲ್ಲಿ ಗಾರ್ನಿಷ್ ಫ್ರೆಂಡ್ಸ್, ನಿಮಗೆ ಕೊಬ್ಬರಿ ತುರಿ ಇರುತ್ತಲ್ಲ, ಸ್ವಲ್ಪ ಮೇಲ್ಗಡೆ ನೋಡ್ತಾ ಇದ್ದೀರಲ್ವಾ?
ಗಾರ್ನಿಷ್ ಮಾಡಬೇಕು. ಸೊ ಅದರಲ್ಲಿ
ಹ್ಞೂ ನಾವು ಎಷ್ಟು ಮಾಡಿಟ್ಕೊಂಡಿದ್ದೀವಿ ಅಷ್ಟೂ ಕೊಬ್ಬರಿ ತುರಿ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದ್ರ ಮೇಲೆ ಕೊಬ್ಬರಿ ತುರಿ ಹಾಕಬೇಕು. ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್, ಹಿಂಗೆ ಕೊಬ್ಬರಿ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಫ್ರೆಂಡ್ಸ್. ಬಾದಾಮ್ ಪುರಿ ರೆಡಿಯಾಗಿದೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ನಾನು ಅದಕ್ಕೆ ಗಾರ್ನಿಷಿಂಗ್ ಮಾಡೋಕ್ಕೆ ಸ್ವಲ್ಪ ಬಾದಾಮಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಬಾದಾಮಿ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ.
ಹ್ಮ್.
ಟೇಸ್ಟ್ ಮಾಡು.
ಹಾಂ.
Super mummy. ಹ್ಮ್
ಚೆನ್ನಾಗಿತ್ತಾ?
Super mummy.
ಏನು ಸ್ವೀಟ್ ನಾವು ತಿಂದಿದ್ದು? ಬಾದಾಮ್ ಪುರಿ.
Puri, badam puri.
ಚೆನ್ನಾಗಿತ್ತಾ? ನಿಂಗೆ ಇಷ್ಟ ಆಯಿತಾ?
ಇಷ್ಟ.
ಚೆನ್ನಾಗಿ.